ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೋತಿಚೂರ್ ಲಾಡು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಸೊ ತುಂಬ ಸಾಫ್ಟಾಗಿ ನೀವು ನೋಡ್ತಾ ಇರ್ಬೋದು. ಈ ಥರ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಫಸ್ಟ್ಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಗಂಟು ಗಂಟು ಇಲ್ಲದೆ ಇರೋಂಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನೂ ಸ್ವಲ್ಪ ನೀರು ಸೇರಿಸ್ಬೇಕು. ಫುಲ್ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನೀವು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ ಅದು. ಈಗ ಈ ಥರ ಒಂದು ಬಾಕ್ಸ್ ತೊಗೊಂಡು ಈ ಥರ ಹೋಲ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಆ ಲಿಕ್ವಿಡ್ನ ಸೇರಿಸಿ ಕಾದಿರೋ ಎಣ್ಣೆಗೆ ಈ ಥರ ಬಿಡಿ. ಸೊ ಸ್ವಲ್ಪ ದೂರದಲ್ಲೇ ಮಾಡ್ಕೊಳ್ಳಿ. ಸೊ ಎಣ್ಣೆ ಸಿಡಿಯೋ ಚಾನ್ಸಸ್ಸು ಇರುತ್ತೆ, ಹಾಗಾಗಿ ಸ್ವಲ್ಪ ದೂರದಲ್ಲೇ ಈ ಥರ ಮಾಡ್ಕೊಳ್ಳಿ. ಸೊ ತುಂಬ ದೊಡ್ಡದಾಗಿ ಶೇಪಲ್ಲಿ ಬಿದ್ದರೂ ಏನು ಪ್ರಾಬ್ಲಮ್ ಇಲ್ಲ. ಸೊ ಆಮೇಲೆ ನಾವು ಅದನ್ನು ರುಬ್ಕೋಬೇಕಾಗಿರುತ್ತೆ. ಅದಕ್ಕೆ ಒಂದೊಂದು ಸ್ಪೂನಷ್ಟು ಹಾಕಿ ಈ ಥರ ಮಾಡ್ಕೊಳ್ಳಿ. ಸ್ಪೂನ್ ಸಹಾಯದಿಂದನೂ ಈ ಥರ ಮಾಡ್ಕೋಬೋದು ನೀವು. ಇವಾಗ ಅವು ಕಾದಿದೆ. ಫುಲ್ ಬ್ರೌನ್ ಏನಾಗಬಾರ್ದು, ಇಷ್ಟಾದರೆ ಸಾಕು. ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ ಇವಾಗ. ಸೊ ಇವಾಗ ಇದನ್ನು ನಾವು ರುಬ್ಕೊಂಡು ಬರೋಣ. ಯಾಕಂದರೆ ಮೋತಿಚೂರ್ ಲಾಡು ಅಂತಂದರೆ ತುಂಬ ಸ್ಮೂತಾಗಿರುತ್ತೆ. ಸೊ ಅದು ಪುಡಿ ಮಾಡ್ಕೋಬೇಕಾಗುತ್ತೆ. ನಾವು ಇದನ್ನು ಪುಡಿ ಮಾಡ್ಕೊಂಡು ಬರೋಣ. ಪುಡಿ ಆಗಿದೆ ಈಗ. ಈಗ ಒಂದು ಕಡಾಯಿಗೆ ನಾವು 1 ಕಪ್ಪಷ್ಟು ಸಕ್ಕರೆ ಹಾಕೋಬೇಕು. ಇವಾಗ ಇದಕ್ಕೆ ನೀರು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಬೇಕದು, ಪಾಕ ಥರ ಆಗಬೇಕಲ್ಲ. ಈಗ ಅದಕ್ಕೆ ನೀವು ಫುಡ್ ಕಲರ್ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬೇಡ. It's optional, ಅದು ಆಪ್ಷನಲ್ ಆಗಿರುತ್ತೆ. ರೆಡ್ ಅಂದರೆ ರೆಡ್ ಹಾಕೋಬೋದು, ಆರೆಂಜ್ ಅಂದರೆ ಆರೆಂಜ್ ಹಾಕೋಬೋದು. ನಾನಿಲ್ಲಿ ಆರೆಂಜ್ ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕುದೀತಾ ಇದೆ ಅದು. ಅದಕ್ಕೆ ಈ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾತ್ರೆಗೆ ಹತ್ಕೋಬಾರ್ದದು. ಒಂದು 20 ನಿಮಿಷ ಮುಚ್ಚಿಡಿ. ಇವಾಗ ಅದನ್ನ ಒಂದು ಪಾತ್ರೆಗೆ ತಕ್ಕೊಂಡು ಹೆಚ್ಚಿರುವಂಥ ಗೋಡಂಬಿನ ಅದಕ್ಕೆ ಹಾಕಿ ಎಲ್ಲನೂ ಕಲಿಸ್ಕೊಳ್ಳಿ ಒಂದ್ಸರಿ.
ಇವಾಗ ಈ ಥರ ಉಂಡೆ ಕಟ್ಟಬೇಕಾಗುತ್ತೆ. ತುಂಬ ಸ್ಮೂತಾಗಿ ಸಖತ್ತಾಗಿ ಬಂದಿರುತ್ತೆ ಮೋತಿಚೂರ್ ಲಾಡು ಅಂತೂ. ಯಾವುದಾದ್ರೂ ಹಬ್ಬಕ್ಕೆ ಇಲ್ಲ ಯಾರಾದರೂ ಬಂದಾಗ ಸ್ವೀಟ್ಸ್ ಮಾಡಬೇಕು ಅಂದರೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬೇಕ್ರಿ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅದ್ರ ಮೇಲೆ ನಾನು ಸಿಲ್ವರ್ ಪೇಪರ್ನ ಹಾಕಿದ್ದೀನಿ. ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಎಲ್ಲರೂ ಟ್ರೈ ಮಾಡಿ. Thank you for watching.